ಹಲೋ ನನ್ನೆಲ್ಲ ಆತ್ಮೀಯ ಶಿಕ್ಷಕ ವಿದ್ಯಾರ್ಥಿ ಮಿತ್ರರೇ, ತಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ಒಂದು ತರಗತಿಯಲ್ಲಿ ನಾವು ಶಿಕ್ಷಕರ ಅರ್ಹತಾ ಪರೀಕ್ಷೆ ಎರಡು ಸಾವಿರ ಇಪ್ಪತ್ತ್ನಾಲ್ಕು ವಿಜ್ಞಾನ ಪತ್ರಿಕೆ ಒಂದು ಮತ್ತು ಎರಡರ ಒಂದು ಪಠ್ಯಕ್ರಮಕ್ಕೆ ಅನುಸಾರವಾಗಿ ವಿಷಯಗಳ ಮೇಲಿನ ಒಂದಿಷ್ಟು ಪುನರಾವರ್ತನೆ ಪ್ರಶ್ನೆಗಳನ್ನು ಮತ್ತು ಉತ್ತರಗಳನ್ನು ನೋಡೋಣ. ಇವುಗಳಲ್ಲಿ ಜೋಡಿಯಾಗದ ನಿರ್ನಾಳ ಗ್ರಂಥಿ ಯಾವುದು ಅಂತ ಕೇಳಿದ್ದಾರೆ. ಅಡ್ರಿನಲ್, ವೃಷಣಗಳು, ಪಿಟ್ಯುಟರಿ, ಅಂಡಾಶಯ. ಇಲ್ಲಿ ಸರಿಯಾದಂಥ ಉತ್ತರ option C, that is pituitary. ಯಾಕೆಂದರೆ ಈ ಅಡ್ರಿನಲ್, ವೃಷಣಗಳು, ಅಂಡಾಶಯಗಳು ಒಂದು ಕಡೆ ಆದರೆ pituitary, okay, that is different. ಇವುಗಳಲ್ಲಿ ಯಾವುದು ಅನೈಚ್ಛಿಕ ಕ್ರಿಯೆಯಲ್ಲ ಅಂತ ಕೇಳಿದ್ದಾರೆ. ವಾಂತಿ ಮಾಡುವುದು, ಬಾಯಲ್ಲಿ ನೀರಿರುವುದು, ಹೃದಯ ಬಡಿತ, ಅಗೆಯುವುದು. ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ ಡಿ, that is ಅಗೆಯುವುದು ಅಂತ. ಶರೀರದ ಸಮತೋಲನ ಕಾಪಾಡುವ ಮೆದುಳಿನ ಭಾಗ ಯಾವುದು ಅಂತ ಕೇಳಿದರೆ ಮಹಾಮಸ್ತಿಷ್ಕ, ಅನುಮಸ್ತಿಷ್ಕ, ಮೆಡುಲ್ಲಾ ಅಬ್ಲಾಂಗೆಟಾ, ಫಾನ್ಸ್. ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ ಬಿ, that is ಅನುಮಸ್ತಿಷ್ಕ. ಬೆಳಕಿನ ಕಡೆಗೆ ಕಾಂಡವು ಬೆಳೆಯುವುದು, ಇದಕ್ಕೆ ನಾವೇನಂತ ಕರಿತೀವಿ? ಗುರುತ್ವಾನುವರ್ತನೆ, ಜಲಾನುವರ್ತನೆ, ರಾಸಾಯನಿಕ ವರ್ತನೆ, ದ್ಯುತಿವರ್ತನೆ. ಇಲ್ಲಿ ಸರಿಯಾದಂಥ ಉತ್ತರ ಆಪ್ಷನ್ ಎ, that is ಗುರುತ್ವಾನುವರ್ತನೆ ಅಂತ ಕರೀತಾರೆ. ಕೆಳಗೆ ಕೊಟ್ಟಿರುವ ಯಾವ ಹಾರ್ಮೋನಿನ ಉತ್ಪತ್ತಿಗೆ ಅಯೋಡಿನ್ ಅವಶ್ಯಕತೆ ಇದೆ? Adrenaline, thyroxine, auxin, insulin. ನಮ್ಮೆಲ್ಲರಿಗೂ ಗೊತ್ತಿದೆ, ಈ ಒಂದು ಹಾರ್ಮೋನಿನ ಉತ್ಪತ್ತಿಗೆ ಥೈರಾಕ್ಸಿನ್ ಅವಶ್ಯಕತೆ ಇದೆ ಅಂತ ಹೇಳ್ಬೋದು. ಓಕೆ, then ನರಕೋಶದಲ್ಲಿ ವಿದ್ಯುತ್ ಆವೇಗಗಳು ಚಲಿಸುವ ಮಾರ್ಗ ಯಾವುದು? ಡೆಂಡ್ರೈಟ್ಗಳು, ಅಕ್ಸಾನ್, ನರತುದಿ, ಕೋಶಕಾಯ, ಅಥವಾ ಅಕ್ಸಾನ್, ನರತುದಿ, ಕೋಶಕಾಯ, ಡೆಂಡ್ರೈಟ್ಗಳು, ಡೆಂಡ್ರೈಟ್ಗಳು, ಕೋಶಕಾಯ, ಅಕ್ಸಾನ್ ಆ್ಯಂಡ್ ನರತುದಿ, ನರತುದಿ ಮತ್ತು ಅಕ್ಸಾನ್, ಕೋಶಕಾಯ, ಡೆಂಡ್ರೈಟ್. ಇಲ್ಲಿ ಸರಿಯಾದಂಥ ಒಂದು ಮಾರ್ಗ ಯಾವುದು ಅಂತಂದರೆ that is ಡೆಂಡ್ರೈಟ್ಗಳು, ಕೋಶಕಾಯ, ಅಕ್ಸಾನ್ ಮತ್ತು ನರತುದಿ ಅಂತ. ರಕ್ತದಲ್ಲಿ ಸಕ್ಕರೆ ಮಟ್ಟವನ್ನು ನಿಯಂತ್ರಿಸುವ ಹಾರ್ಮೋನ್ ಯಾವುದು? Adrenaline, thyroxine, auxin, insulin. ಇಲ್ಲಿ ಸರಿಯಾದಂಥ ಉತ್ತರ option D, that is insulin. ಕೆಳಗಿನವುಗಳಲ್ಲಿ ಯಾವುದು ಸಸ್ಯ hormone? Insulin, thyroxine, oestrogen, cytokinin. ಇಲ್ಲಿ ಸರಿಯಾದಂಥ ಉತ್ತರ option D, that is cytokinin. ಯಾಕಂದರೆ ಈ ಮೂರು ಹ್ಯೂಮನ್ ಬೀಯಿಂಗ್ ಬಾಡಿಯಲ್ಲಿ ರೆಡಿ ಆಗುವಂಥದ್ದು, insulin, thyroxine and estrogen. But cytokinin, it is hormone, it belongs to the plants. Okay, then ಎರಡು ನರಕೋಶಗಳ ನಡುವಿನ ಅಂತರವನ್ನು ಹೀಗೆಂದು ಕರೆಯುತ್ತಾರೆ: ಡೆಂಡ್ರೈಟ್, ಸಂಸರ್ಗ, that is synapse, axon or impulse. ಇಲ್ಲಿ ಸರಿಯಾದಂಥ ಉತ್ತರ option B, that is synapse.
ಮೆದುಳಿನ ಪ್ರಮುಖ ಕಾರ್ಯವೆಂದರೆ ಆಲೋಚನೆ, ಹೃದಯ ಬಡಿತವನ್ನು ನಿಯಂತ್ರಿಸುವಿಕೆ, ದೇಹದ ಸಮತೋಲನ, ಮೇಲಿನ ಎಲ್ಲವೂ. ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ ಡಿ that is ಮೇಲಿನ ಎಲ್ಲವೂ. ಇಲ್ಲಿ ಹೃದಯವು ಸಾರಿ ಮೆದುಳು ಆಲೋಚನೆಯನ್ನು ಮಾಡಲಿಕ್ಕೆ ಹಚ್ಚುತ್ತೆ, ಹೃದಯ ಬಡಿತವನ್ನು ನಿಯಂತ್ರಿಸುತ್ತೆ, ಜೊತೆಗೆ ದೇಹದ ಒಂದು ಬ್ಯಾಲೆನ್ಸ್ ಕೂಡ ಮಾಡುತ್ತೆ ಅಂತ. ಸೊ that ಮೇಲಿನ ಎಲ್ಲವೂ is the right answer. ಸಸ್ಯ ಹಾರ್ಮೋನ್ಗಳಿಗೆ ಸಂಬಂಧಿಸಿದಂತೆ ಕೆಳಗಿನವುಗಳಲ್ಲಿ ಸರಿಯಾದ ಹೇಳಿಕೆಯನ್ನು ಗುರುತಿಸಿ ಅಂತ ಕೇಳಿದ್ದಾರೆ. Then cytokinin ಎಲೆಗಳ ಬಾಡುವಿಕೆಯನ್ನು ಉತ್ತೇಜಿಸುತ್ತದೆ, ಆಕ್ಸಿನ್ ಕಾಂಡ ಉದ್ದವಾಗಿ ಬೆಳೆಯುವುದನ್ನು ಪ್ರತಿಬಂಧಿಸುತ್ತದೆ, ಅಸ್ಬಿಸಿಕ್ ಆಮ್ಲ ಸಸ್ಯಗಳ ಬೆಳವಣಿಗೆಯನ್ನು ಪ್ರತಿಬಂಧಿಸುತ್ತದೆ, then gibberellin ಎಲೆಗಳು ಉದುರುವುದನ್ನು ಉತ್ತೇಜಿಸುತ್ತದೆ ಅಂತ ಕೇಳಿದ್ದಾರೆ. ಇಲ್ಲಿ ಸರಿಯಾದ ಹೇಳಿಕೆ ಯಾವುದು ಅಂತಂದರೆ that is option C, abscisic ಆಮ್ಲ ಸಸ್ಯಗಳ ಬೆಳವಣಿಗೆಯನ್ನು ಪ್ರತಿಬಂಧಿಸುತ್ತದೆ. Then ಸಸ್ಯಗಳಲ್ಲಿ ಅವುಗಳ ಬೆಳವಣಿಗೆಯನ್ನು ಆಧರಿಸಿ ಉಂಟಾಗದ ಪ್ರತಿಕ್ರಿಯೆ ಎಂದರೆ ಕಾಂಡಗಳು ಬೆಳಕಿನ ಕಡೆಗೆ ಬಾಗುವುದು, ಬೇರುಗಳು ಮಣ್ಣಿನಾಳಕ್ಕೆ ಇಳಿಯುವುದು, ಎಲೆಗಳನ್ನು ಸ್ಪರ್ಶಿಸಿದಾಗ ಮುದುರುವುದು, ಬಳ್ಳಿಯೊಂದರ ಕುಡಿಗಳು ಮೇಲೆ ಇರುವುದು. ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ ಸಿ that is ಎಲೆಗಳನ್ನು ಸ್ಪರ್ಶಿಸಿದಾಗ ಮುದುರುವುದು. ಕೆಲವೊಂದಿಷ್ಟು ಪ್ಲಾಂಟ್ಸ್ ಇದೆ, ಟಚ್ ಮಾಡಿದ್ರೆ give the response. Okay, then thyroxine ಹಾರ್ಮೋನ್ಗೆ ಸಂಬಂಧಿಸಿದಂತೆ ಕೆಳಗಿನವುಗಳಲ್ಲಿ ತಪ್ಪಾದ ಹೇಳಿಕೆ ಯಾವುದು ಅಂತ ಕೇಳಿದ್ದಾರೆ. ಇದು ಕೊಬ್ಬಿನ ಚಯಾಪಚಯ ಕ್ರಿಯೆಯನ್ನು ನಿಯಂತ್ರಿಸುತ್ತದೆ, ಇದರ ಕೊರತೆಯಿಂದ ಗಳಗಂಡ ರೋಗ ಬರುತ್ತದೆ, ಇದು ಪ್ಯಾರಾಥೈರಾಯ್ಡ್ ಗ್ರಂಥಿಯಿಂದ ಸ್ರವಿಕೆಯಾಗುತ್ತದೆ, ಆಹಾರದಲ್ಲಿನ ಅಯೋಡಿನ್ ಇದರ ಉತ್ಪಾದನೆಗೆ ಅಗತ್ಯವಾಗಿದೆ. ಇಲ್ಲಿ ಸರಿಯಾದಂಥ ಉತ್ತರ ಆಪ್ಷನ್ ಸಿ that is ಇದು ಪ್ಯಾರಾಥೈರಾಯ್ಡ್ ಗ್ರಂಥಿಯಿಂದ ಸ್ರವಿಕೆಯಾಗುತ್ತದೆ. ಈ ಜೀವಿಯಲ್ಲಿ ಕಂಡುಬರುವ ಸಂತಾನೋತ್ಪತ್ತಿಯ ವಿಧಾನ ಯಾವುದು ಅಂತ ಕೇಳಿದರೆ ತುಂಡರಿಕೆ, ದ್ವಿವಿದಳನ, ವಿದಳನ, ಮಗ್ಗುವಿಕೆ ಅಂತ. ಇಲ್ಲಿ ಸರಿಯಾದಂಥ ಉತ್ತರ ಆಪ್ಷನ್ ಡಿ that is ಮಗ್ಗುವಿಕೆ ಅಂತ. ಹಣ್ಣಾಗಿ ಮಾರ್ಪಾಡಾಗುವ ಹೂವಿನ ಭಾಗ ಯಾವುದು ಅಂತ ಕೇಳಿದರೆ ಶಲಾಕಾಗ್ರ, ಕೇಸರ, ಅಂಡಾಶಯ, ಪರಾಗನಳಿಕೆ. ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ ಸಿ that is ಅಂಡಾಶಯ ಅಂತ. Then ಬಹುವಿದಳನದ ಮೂಲಕ ಅನೇಕ ಜೀವಕೋಶಗಳಾಗಿ ವಿಭಜನೆ ಹೊಂದುವ ಜೀವಿ ಯಾವುದು ಅಂತ ಕೇಳಿದ್ದಾರೆ. ಅಮೀಬಾ, ಹೈಡ್ರಾ, ಲಿಸ್ಮೇನಿಯಾ, ಪ್ಲಾಸ್ಮೋಡಿಯಂ. ಇಲ್ಲಿ ಸರಿಯಾದ ಉತ್ತರ option D that is Plasmodium. Bread ಮೋಲ್ಡ್ನ that is Rhizopus ಮೇಲೆ ಬೆಳೆಯುವ ದಾರದಂಥ ರಚನೆಗಳಿಗೆ ಏನಂತ ಕರಿತೀವಿ ಅಂತ ಕೇಳಿದ್ದಾರೆ. Then ಹೈಫೆಗಳು, ಬೀಜಕಗಳು, ಅಂಡಕಗಳು, ಬೀಜಕದಾನಿಗಳು ಅಂತ. ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ ಎ that is ಹೈಫೆಗಳು ಅಂತ.
ಇವುಗಳಲ್ಲಿ ಯಾವುದು ಗಂಡು ಸಂತಾನೋತ್ಪತ್ತಿ ವ್ಯೂಹದ ಭಾಗವಲ್ಲ ಅಂತ ಕೇಳಿದ್ದಾರೆ. ಶಿಶ್ನ, ವೃಷಣ, ವೀರ್ಯನಾಳ, ಅಂಡನಾಳ. ಶಿಶ್ನ, ವೃಷಣ, ವೀರ್ಯನಾಳ ಇವು ಮೇಲ್ ಗೆ ಸಂಬಂಧಪಟ್ಟಂಥ ರೀಪ್ರೊಡಕ್ಟಿವ್ ಆರ್ಗನ್ಸು. ಇಲ್ಲಿ ಅಂಡನಾಳ ಅನ್ನುವಂಥದ್ದು ಇದು ಫಿಮೇಲ್ ರೀಪ್ರೊಡಕ್ಟಿವ್ ಆರ್ಗನ್ಗೆ ಸಂಬಂಧಪಟ್ಟಿದ್ದು. Okay, that is option D is the right one. Then ಭ್ರೂಣವು ತಾಯಿಯ ರಕ್ತದ ಮೂಲಕ ಪೋಷಣೆಯನ್ನು ಪಡೆಯುವ ವಿಶೇಷವಾದ ಅಂಗಾಂಶ ಯಾವುದು ಅಂತ ಕೇಳಿದ್ದಾರೆ. ಇಲ್ಲಿ ಜರಾಯು, ಗರ್ಭಕೋಶ, ಅಂಡನಾಳ, ಅಂಡಾಶಯ. ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ ಎ that is ಜರಾಯು ಅಂತ. ವೃಷಣಗಳಲ್ಲಿ ಉತ್ಪತ್ತಿಯಾಗುವ ಹಾರ್ಮೋನ್ ಯಾವುದು ಅಂತ ಕೇಳಿದ್ದಾರೆ. ಪ್ರೊಜೆಸ್ಟಿರಾನ್, ಟೆಸ್ಟಿರೋಸ್ಟಿರಾನ್, ಇಸ್ಟ್ರೋಜನ್, ಇನ್ಸುಲಿನ್. ಇಲ್ಲಿ ಸರಿಯಾದ ಉತ್ತರ option B that is testosterone ಅನ್ನುವಂಥ ಒಂದು ಹಾರ್ಮೋನುಗಳು ರಿಲೀಸ್ ಆಗ್ತವೆ ಮೇಲಲ್ಲಿ. ಓಕೆ, ಇವುಗಳಲ್ಲಿ ಯಾವುದು ಲೈಂಗಿಕ ರೋಗವಲ್ಲ ಅಂತ ಕೇಳಿದ್ದಾರೆ. ಗೊನೋರಿಯಾ, ಸಿಫಿಲಿಸ್, ಏಡ್ಸ್, ಮಲೇರಿಯಾ. ಇಲ್ಲಿ ಸರಿಯಾದ ಉತ್ತರ option D that is malaria. It's not a sexual disease, it is affected by the mosquitoes. ಇಲ್ಲಿ ಸೊಳ್ಳೆ ಕಡಿಯೋದ್ರಿಂದ, ಅನಾಫೆಲಿಸ್ ಎಂಬ ಒಂದು ಹೆಣ್ಣು ಸೊಳ್ಳೆ ಕಡಿಯೋದ್ರಿಂದ ಈ ಮಲೇರಿಯಾ ರೋಗ ಬರುತ್ತೆ ಅಂತ. Then ಇವುಗಳಲ್ಲಿ ವೈರಸ್ನಿಂದ ಬರದ ರೋಗ ಯಾವುದು ಅಂತ ಕೇಳಿದ್ದಾರೆ. ಕೊರೋನಾ, ಏಡ್ಸ್, ಸಿಫಿಲಿಸ್, ಪ್ರಜನನಾಂಗದ ಮೇಲಿನ ಗುಳ್ಳೆಗಳು ಅಂತ. ಇಲ್ಲಿ ಸರಿಯಾದಂಥ ಉತ್ತರ option C that is syphilis ಅನ್ನುವಂಥ ಒಂದು ರೋಗ, ಇದು ವೈರಸ್ನಿಂದ ಬರೋದಿಲ್ಲ ಅಂತ. Then ನಿಷೇಚನದ ನಂತರ ಬೀಜಗಳಾಗಿ ಮಾರ್ಪಾಡಾಗುವ ಹೂವಿನ ಭಾಗ ಯಾವುದು ಅಂತ ಕೇಳಿದ್ದಾರೆ. ಇಲ್ಲಿ ಅಂಡಾಶಯ, ಅಂಡಕ, ಪರಾಗ ಯಾವುದೂ ಅಲ್ಲ. ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ ಬಿ that is ಅಂಡಕ ಅಂತ. ಹಣ್ಣಾಗಿ ಮಾರ್ಪಾಡಾಗುವ ಹೂವಿನ ಭಾಗ ಯಾವುದು? ಶಲಾಕಾಗ್ರ, ಕೇಸರ, ಅಂಡಾಶಯ, ಪರಾಗನಳಿಕೆ. ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ ಸಿ that is ಅಂಡಾಶಯ. Then ಏಕಲಿಂಗಿ ಹೂವಿನಲ್ಲಿ ಕೇವಲ ಕೇಸರ ಮಾತ್ರ ಕಂಡುಬರುತ್ತದೆ, ಕೇವಲ ಶಲಾಕ ಮಾತ್ರ ಕಂಡುಬರುತ್ತದೆ, ಕೇಸರ ಅಥವಾ ಶಲಾಕ ಕಂಡುಬರುತ್ತದೆ, ಅಥವಾ ಯಾವುದೂ ಅಲ್ಲ ಅಂತ ಕೇಳಿದ್ದಾರೆ. ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ ಸಿ that is ಕೇಸರ ಅಥವಾ ಶಲಾಕ ಕಂಡುಬರುತ್ತದೆ ಅಂತ. ಹೂವಿನ ಹೆಣ್ಣು ಸಂತಾನೋತ್ಪತ್ತಿಯ ಭಾಗ ಯಾವುದು? ಶಲಾಕೆ, ಪರಾಗ, ಅಂಡಾಶಯ, ಶಲಾಕ ನಳಿಕೆ. ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ ಸಿ that is ಅಂಡಾಶಯ ಅಂತ. ನಿಷೇಚನದ ನಂತರ ಬೀಜಗಳಾಗಿ ಮಾರ್ಪಾಡಾಗುವ ಹೂವಿನ ಭಾಗ ಯಾವುದು? ಅಂಡಾಶಯ, ಅಂಡಕ, ಪರಾಗ ಯಾವುದೂ ಅಲ್ಲ. ಇಲ್ಲಿ ಸರಿಯಾದ ಉತ್ತರ ಅಂಡಕ ಅಂತ. Then ಇವುಗಳಲ್ಲಿ ವೈರಸ್ನಿಂದ ಬರದ ರೋಗ ಅಂತ ಕೇಳಿದರೆ ಕೊರೋನಾ, ಏಡ್ಸ್, ಸಿಫಿಲಸ್, ಪ್ರಜನನಾಂಗದ ಮೇಲಿನ ಗುಳ್ಳೆಗಳು. ಇಲ್ಲಿ ಸರಿಯಾದ ಉತ್ತರ option C that is syphilis. Then ಹೂವಿನ ಗಂಡು ಸಂತಾನೋತ್ಪತ್ತಿಯ ಭಾಗ ಯಾವುದು? ಪುಷ್ಪದಳ, ಕೇಸರ, ಶಲಾಕೆ, ಅಂಡಾಶಯ. ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ ಬಿ that is ಕೇಸರ, ಗಂಡು ಸಂತಾನೋತ್ಪತ್ತಿ. Then ಹೆಣ್ಣು ಸಂತಾನೋತ್ಪತ್ತಿ ವ್ಯೂಹವು ಇವುಗಳನ್ನು ಒಳಗೊಂಡಿದೆ: ಅಂಡನಾಳ, ವೀರ್ಯನಾಳ, ಗರ್ಭಕೋಶ, ಅಂಡಾಶಯ. ಅಂಡನಾಳ, ವೀರ್ಯನಾಳ, ವೃಷಣ, ಅಂಡಾಶಯ. ಅಂಡನಾಳ, ಯೋನಿ, ಗರ್ಭಕೋಶ, ಅಂಡಾಶಯ. Then ಅಂಡನಾಳ, ವೀರ್ಯನಾಳ, ಗರ್ಭಕೋಶ, ಪ್ರೋಸ್ಟೇಟ್ ಗ್ರಂಥಿ. ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ ಸಿ that is ಅಂಡನಾಳ, ಯೋನಿ, ಗರ್ಭಕೋಶ, then ಅಂಡಾಶಯ ಅಂತ. Then ಹಣ್ಣು ಹಣ್ಣಾಗಿ ಬೆಳೆಯುವ ಹೂವಿನ ಭಾಗ ಮತ್ತು ಸಸ್ಯದ ಬೇರಾಗಿ ಬೆಳೆಯುವ ಬೀಜದ ಭಾಗ ಕ್ರಮವಾಗಿ ಅಂಡಾಶಯ ಮತ್ತು ಪ್ರಥಮ ಕಾಂಡ, ಪ್ರಥಮ ಕಾಂಡ ಮತ್ತು ಪ್ರಥಮ ಮೂಲ, ಅಂಡಾಶಯ ಮತ್ತು ಪ್ರಥಮ ಮೂಲ, ಅಂಡಾಶಯ ಮತ್ತು ಅಂಡಾಣು. ಇಲ್ಲಿ ಸರಿಯಾದಂಥ ಉತ್ತರ ಆಪ್ಷನ್ ಸಿ that is ಅಂಡಾಶಯ ಮತ್ತು ಪ್ರಥಮ ಮೂಲ ಅಂತ. Then ಹೂವಿನಲ್ಲಿ ಲೈಂಗಿಕ ಸಂತಾನೋತ್ಪತ್ತಿ ಪ್ರಕ್ರಿಯೆ ಜರುಗುವಾಗ ಕಂಡುಬರುವ ಸರಿಯಾದ ಹಂತಗಳ್ಯಾವವು ಅಂತ ಕೇಳಿದ್ದಾರೆ. ಇಲ್ಲಿ ಸರಿಯಾದಂಥ ಒಂದು ಪರಾಗಸ್ಪರ್ಶ, ನಿಷೇಚನ, ಭ್ರೂಣ ಮತ್ತು ಬೀಜ. ಇದು ಒಂದು ಹೂವಿನಲ್ಲಿ ನಡೀತಕ್ಕಂಥ ಸಂತಾನೋತ್ಪತ್ತಿ ಪ್ರಕ್ರಿಯೆ ಸರಿಯಾದ ಹಂತ ಅಂತ ನಾವು ಹೇಳ್ಬೋದು. Then ಮಾತೃದೇಹದ ಒಂದು ಪಾರ್ಶ್ವದಲ್ಲಿ ಮರಿಜೀವಿಗಳ ಬೆಳವಣಿಗೆಯನ್ನು ತೋರಿಸುವ ಬಹುಕೋಶಿ ಜೀವಿ ಯಾವುದು? Hydra, Yeast, Planaria, Spirogyra. ಇಲ್ಲಿ ಸರಿಯಾದ ಉತ್ತರ option A that is hydra ಅಂತ. ಬೀಜವು ಮೊಳಕೆ ಒಡೆಯುವಾಗ ಬೇರಾಗಿ ಬೆಳೆದು ಅಭಿವೃದ್ಧಿಯಾಗುವ ಸಸ್ಯದ ಬೀಜದ ಭಾಗ ಯಾವುದು ಅಂತ ಕೇಳಿದ್ದಾರೆ. ಬೀಜದಳ, ಎಂಡೋಸ್ಪರ್ಮ್, ಪ್ರಥಮ ಮೂಲ, ಬೀಜದ ಪೊರೆ. ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ ಸಿ that is ಪ್ರಥಮ ಮೂಲ ಅಂತ. Then ಕೆಳಗಿನವುಗಳಲ್ಲಿ ಕಾರ್ಯಾನುರೂಪಿ ಅಂಗಗಳ ಸರಿಯಾದ ಜೋಡಣೆಯನ್ನು ಗುರುತಿಸಿ ಅಂತ ಕೇಳಿದ್ದಾರೆ. ಮನುಷ್ಯನ ಮುಂಗಾಲು ಮತ್ತು ಕಪ್ಪೆ ಮುಂಗಾಲು, ಚಿಟ್ಟೆಯ ರೆಕ್ಕೆ ಮತ್ತು ಬಾವಲಿಯ ರೆಕ್ಕೆ, ಹಕ್ಕಿಯ ರೆಕ್ಕೆ ಮತ್ತು ಬಾವಲಿಯ ರೆಕ್ಕೆ, ಹಲ್ಲಿಯ ಮುಂಗಾಲು ಮತ್ತು ಕಪ್ಪೆಯ ಮುಂಗಾಲು. ಇಲ್ಲಿ ಸರಿಯಾದಂಥ ಉತ್ತರ ಆಪ್ಷನ್ ಸಿ that is ಹಕ್ಕಿಯ ರೆಕ್ಕೆ ಮತ್ತು ಬಾವಲಿಯ ರೆಕ್ಕೆ ಅಂತ. Then ಒಂದು ಬುಟ್ಟಿಯಲ್ಲಿ ಕ್ಯಾರೆಟ್, ಆಲೂಗಡ್ಡೆ, ಮೂಲಂಗಿ ಮತ್ತು ಟೊಮೆಟೊ ಇವೆ. ಇವುಗಳಲ್ಲಿ ಯಾವ ತರಕಾರಿಗಳು ಒಂದೇ ರೀತಿಯ ರಚನಾ ವಿನ್ಯಾಸವನ್ನು ಹೊಂದಿವೆ ಅಂತ ಕೇಳಿದ್ದಾರೆ. ಕ್ಯಾರೆಟ್ ಮತ್ತು ಆಲೂಗಡ್ಡೆ, ಕ್ಯಾರೆಟ್ ಮತ್ತು ಟೊಮೆಟೊ, ಮೂಲಂಗಿ ಮತ್ತು ಕ್ಯಾರೆಟ್, ಮೂಲಂಗಿ ಮತ್ತು ಆಲೂಗಡ್ಡೆ. ಇಲ್ಲಿ ಸರಿಯಾದಂಥ ಉತ್ತರ ಆಪ್ಷನ್ ಸಿ that is ಮೂಲಂಗಿ ಮತ್ತು ಕ್ಯಾರೆಟ್ ಇವು ಒಂದೇ ರೀತಿಯ ರಚನಾ ವಿನ್ಯಾಸವನ್ನು ಹೊಂದಿದೆ ಅಂತ ಹೇಳ್ಬೋದು. Then ಸಾಮಾನ್ಯ ದೃಷ್ಟಿ ಹೊಂದಿರುವ ವಯಸ್ಕರಿಗೆ ಕಣ್ಣಿನ ಕನಿಷ್ಠ ದೂರ ಎಷ್ಟಿರಬೇಕು ಅಂತ ಕೇಳಿದ್ದಾರೆ. ಇಲ್ಲಿ ಒಂದು ಸರಿಯಾದಂಥ ಉತ್ತರ option C, that is twenty five centimetre minimum distance ಇದ್ದರೆ we can see comfortably ಅಂತ. Then ಮಾನವನ ಕಣ್ಣು ಪ್ರತಿಬಿಂಬವನ್ನು ಉಂಟು ಮಾಡುವ ಭಾಗ ಯಾವುದು ಅಂತ ಕೇಳಿದ್ದಾರೆ. ಇಲ್ಲಿ ಸರಿಯಾದಂಥ ಉತ್ತರ option D, that is retina ಅಂತ. Then ಬೆಳಕಿನ ಪುಂಜದಲ್ಲಿ ಹೆಚ್ಚು ತರಂಗ ದೂರ ಹೊಂದಿರುವ ಬಣ್ಣ ಯಾವುದು ಅಂತ ಕೇಳಿದ್ದಾರೆ. ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ ಬಿ, that is ಕೆಂಪು ಅಂತ. Then ಕಣ್ಣಿನೊಳಗೆ ಪ್ರವೇಶಿಸುವ ಬೆಳಕಿನ ಪ್ರಮಾಣವನ್ನು ನಿಯಂತ್ರಿಸುವ ಕಣ್ಣಿನ ಭಾಗ ಯಾವುದು ಅಂತ ಕೇಳಿದ್ದಾರೆ. ಸಿಲಿಯರಿ ಸ್ನಾಯುಗಳು, ಪಾಪೆ, ಕಾರ್ನಿಯಾ, ವರ್ಣಪಟಲ. ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ ಬಿ, that is ಪಾಪೆ ಅಂತ. ಇವುಗಳಲ್ಲಿ ಯಾವುದು ಮಯೋಫಿಯಾಕ್ಕೆ ಸಂಬಂಧಪಟ್ಟ ಹೇಳಿಕೆಯಲ್ಲ? ದೂರದ ವಸ್ತುಗಳನ್ನು ಸ್ಪಷ್ಟವಾಗಿ ನೋಡಲು ಸಾಧ್ಯವಿಲ್ಲ, ಇದನ್ನು ಸರಿಪಡಿಸಲು ನಿಮ್ನ ಮಸೂರ ಬಳಸುವರು, ಪ್ರತಿಬಿಂಬವು ರೆಟಿನಾದ ಮುಂಭಾಗದಲ್ಲಿ ಉಂಟಾಗುತ್ತದೆ, ಇದನ್ನು ಸರಿಪಡಿಸಲು ಪೀನ ಮಸೂರ ಬಳಸುವರು. ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ ಡಿ, that is ಇದನ್ನು ಸರಿಪಡಿಸಲು ಪೀನ ಮಸೂರ ಬಳಸುವರು ಅಂತ. ದ್ವಿಸಂಗಮ ದೂರ ಮಸೂರಗಳನ್ನು ಬಳಸಿ ಸರಿಪಡಿಸಬಹುದಾದ ಕಣ್ಣಿನ ದೋಷ ಯಾವುದು? ಪ್ರೆಸ್ಬಯೋಫಿಯಾ, ಮಯೋಫಿಯಾ, ಹೈಪರ್ಮೆಟ್ರೋಫಿಯಾ, ಕ್ಯಾಟರಾಕ್ಟ್. ಇಲ್ಲಿ ಸರಿಯಾದ ಉತ್ತರ option A, that is presbyopia. ಅಪಾಯದ ಸಂಕೇತಗಳು ಕೆಂಪು ಬಣ್ಣದಲ್ಲಿರುತ್ತವೆ, ಕಾರಣ ಏನು ಅಂತ. ಕೆಂಪು ಬಣ್ಣ ಕಡಿಮೆ ಚದುರುತ್ತದೆ, ಕೆಂಪು ಬಣ್ಣ ಹೆಚ್ಚು ಚದುರುತ್ತದೆ, ಕೆಂಪು ಬಣ್ಣವು ಹೆಚ್ಚು ಆವೃತ್ತಿಯನ್ನು ಹೊಂದಿದೆ, ಕೆಂಪು ಬಣ್ಣವು ಚದುರುವುದಿಲ್ಲ. ಇಲ್ಲಿ ಸರಿಯಾದಂಥ ಉತ್ತರ ಆಪ್ಷನ್ ಎ, that is ಕೆಂಪು ಬಣ್ಣ ಕಡಿಮೆ ಚದುರುತ್ತದೆ, ಹಾಗಾಗಿ ಎಲ್ಲ ಅಪಾಯದ ಸಂಕೇತಗಳನ್ನು ಕೆಂಪು ಬಣ್ಣದಿಂದ ಗುರುತಿಸುತ್ತಾರೆ. Then ಕಲೀಲ ಪದಾರ್ಥಗಳಿಂದ ಬೆಳಕಿನ ಚದುರುವಿಕೆಯ ವಿದ್ಯಮಾನ, ವೆದರ್ it's ವಿದ್ಯುತ್ಕಾಂತೀಯ ಪರಿಣಾಮ, ಟಿಂಡಲ್ ಪರಿಣಾಮ, ವಕ್ರೀಭವನ, ಪ್ರತಿಫಲನ. ಇಲ್ಲಿ ಸರಿಯಾದ ಉತ್ತರ option B, that is Tyndall ಪರಿಣಾಮ, ಟಿಂಡಾಲ್ ಎಫೆಕ್ಟ್. Then ಬಿಳಿಯ ಬಣ್ಣವು ಅದರ ವಿಭಿನ್ನ ಬಣ್ಣಗಳ ಘಟಕಗಳಾಗಿ ವಿಭಜನೆ ಹೊಂದುವುದನ್ನು ಡ್ಯಾಶ್ ಎನ್ನುತ್ತಾರೆ. ಬೆಳಕಿನ ವರ್ಣ ವಿಭಜನೆ, ಬೆಳಕಿನ ವಕ್ರೀಭವನ, ಬೆಳಕಿನ ಚದುರುವಿಕೆ, ಬೆಳಕಿನ ಪ್ರತಿಫಲನ. ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ ಎ, that is ಬೆಳಕಿನ ವರ್ಣ ವಿಭಜನೆ. ಓಕೆ, ನೆಕ್ಸ್ಟ್ ರೋಹಿತ ಅಂದರೆ ಸ್ಪೆಕ್ಟ್ರಮ್ ಎಂದರೆ ಬೆಳಕಿನ ಕಿರಣದ ವರ್ಣಮಯ ಘಟಕಗಳ ಪಟ್ಟಿ, ಬೆಳಕು ಚದುರುವಿಕೆಯಾಗುವ ವಿದ್ಯಮಾನ, ಬೆಳಕು ಪ್ರತಿಫಲಿಸುವ ವಿದ್ಯಮಾನ, ಬೆಳಕು ವಕ್ರೀಭವನಗೊಳ್ಳುವ ವಿದ್ಯಮಾನ ಅಂತ ಕೇಳಿದೆ. ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ that is A, ಬೆಳಕಿನ ಕಿರಣದ ವರ್ಣಮಯ ಘಟಕಗಳ ಪಟ್ಟಿ ಅಂತ ಹೇಳ್ಬೋದು, ಸ್ಪೆಕ್ಟ್ರಮ್.
ಇನ್ನು ವಿಬ್ಜಾರ್ನಲ್ಲಿರ್ತಕ್ಕಂಥ ಬಣ್ಣಗಳನ್ನು ಬರೆಯುವ ಸರಿಯಾದ ಕ್ರಮ ಯಾವುದು ಅಂತ ಕೇಳಿದ್ದಾರೆ. ಇಲ್ಲಿ ಸರಿಯಾದಂಥ ಉತ್ತರ ಆಪ್ಷನ್ that is ನೇರಳೆ, ಉದಾ, ನೀಲಿ, ಹಸಿರು, ಹಳದಿ, ಕಿತ್ತಳೆ ಮತ್ತು ಕೆಂಪು. Then ನೈಸರ್ಗಿಕ ರೋಹಿತವು ಅಂದರೆ ಕಾಮನಬಿಲ್ಲು ಉಂಟಾಗುವ ವಿದ್ಯಮಾನದ ಸರಿಯಾದ ಕ್ರಮ ಯಾವುದು ಅಂತ ಕೇಳಿದ್ದಾರೆ. ಇಲ್ಲಿ ಸರಿಯಾದ ಕ್ರಮ then that is ವಕ್ರೀಭವನ, ಆಂತರಿಕ ಪ್ರತಿಫಲನ, ವರ್ಣ ವಿಭಜನೆ ಅಂತ. Okay, refraction, total internal reflection, then scattering. ಗಾಜಿನ ಪಟ್ಟಕದ ಮೂಲಕ ಬಿಳಿ ಬೆಳಕನ್ನು ಹಾಯಿಸಿದಾಗ ಕಡಿಮೆ ಮತ್ತು ಹೆಚ್ಚು ಬಾಗುವ ಬಣ್ಣಗಳು ಕ್ರಮವಾಗಿ ಯಾವುವು? ಕೆಂಪು ನೀಲಿ, ಕೆಂಪು ನೇರಳೆ, ನೇರಳೆ ಕೆಂಪು, ನೀಲಿ ಕೆಂಪು. ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ that is ಕೆಂಪು ನೇರಳೆ. ಇದನ್ನು ಈಸಿಯಾಗಿ ಕೆನೆ ಅಂತ ನೆನಪಿಟ್ಕೊಂಡ್ಬಿಡ್ಬೋದು. ಓಕೆ, then ಕಣ್ಣಿನ ಮಸೂರದ ಸಂಗಮ ದೂರದ ಬದಲಾವಣೆಯಾಗುವ ಕ್ರಿಯೆಗೆ ಕಾರಣ ಏನು ಅಂತ ಕೇಳಿದ್ದಾರೆ. ಕಣ್ಣಿನ ಪಾಪೆ, ರೆಟಿನಾ, ಸಿಲಿಯರಿ ತಂತುಗಳು, ವರ್ಣಪಟಲ. ಇಲ್ಲಿ ಸರಿಯಾದ ಉತ್ತರ option C that is ciliary ತಂತುಗಳು ಅಂತ. Then ಗಗನಯಾತ್ರಿಗಳಿಗೆ ಆಕಾಶವು ಕಪ್ಪಾಗಿ ಕಾಣಲು ಕಾರಣವೇನು? ಬೆಳಕಿನ ಚದುರುವಿಕೆ ಇರುವುದಿಲ್ಲ, ಬಾಹ್ಯಾಕಾಶದಲ್ಲಿ ವಾತಾವರಣವಿರುವುದಿಲ್ಲ, ನಿರ್ವಾತ ಪ್ರದೇಶ, ಮೇಲಿನ ಎಲ್ಲವೂ ಅಂತ. ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ ಡಿ that is ಮೇಲಿನ ಎಲ್ಲವೂ ಅಂತ. ನಕ್ಷತ್ರಗಳ ಮಿನುಗುವಿಕೆಗೆ ಕಾರಣ ಯಾವುದು? ಬೆಳಕಿನ ವರ್ಣ ವಿಭಜನೆ, ವಾತಾವರಣದ ವಕ್ರೀಭವನ, ವಾತಾವರಣದ ಪ್ರತಿಫಲನ, ಬೆಳಕಿನ ಹೀರಿಕೆ. ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ ಬಿ that is ವಾತಾವರಣದ ವಕ್ರೀಭವನದಿಂದಾಗಿ ನಕ್ಷತ್ರಗಳು ಮಿನುಗುತ್ತವೆ ಅಂತ. Then ಮಾನವನ ಕಣ್ಣು ತನ್ನ ಮಸೂರದ ಸಂಗಮ ದೂರವನ್ನು ವಿವಿಧ ದೂರಗಳಲ್ಲಿರುವ ವಸ್ತುಗಳು ಕಾಣುವಂತೆ ಕೇಂದ್ರೀಕರಿಸುವುದಕ್ಕೆ ಕಾರಣವೇನು ಅಂತ ಕೇಳಿದ್ದಾರೆ. ಪ್ರೆಸ್ಬಯೋಪಿಯಾ, ಕಣ್ಣಿನ ಹೊಂದಾಣಿಕೆ, ಸಮೀಪ ದೃಷ್ಟಿ, ದೂರದೃಷ್ಟಿ. ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ ಬಿ that is ಕಣ್ಣಿನ ಹೊಂದಾಣಿಕೆ ಅಂತ. Then ಕಣ್ಣಿನ ಮಸೂರದ ಸಂಗಮ ದೂರದ ಬದಲಾವಣೆ ಯಾವ ಕ್ರಿಯೆಯಿಂದ ಆಗುತ್ತದೆ ಅಂತ ಕೇಳಿದ್ದಾರೆ. ಅಕ್ಷಿಪಟಲ, ರೆಟಿನಾ, ಸಿಲಿಯರಿ ತಂತುಗಳು, ವರ್ಣಪಟಲ. ಇಲ್ಲಿ ಸರಿಯಾದ ಉತ್ತರ option C that is ciliary ತಂತುಗಳ ಒಂದು ಕ್ರಿಯೆಯಿಂದಾಗುತ್ತದೆ ಅಂತ. Then ದೂರದ ವಸ್ತುಗಳನ್ನು ಸ್ಪಷ್ಟವಾಗಿ ನೋಡುವಾಗ ಕಣ್ಣಿನಲ್ಲಿ ಉಂಟಾಗುವ ಬದಲಾವಣೆ ಏ ಯಾವ ರೀತಿಯಾಗುತ್ತೆ? ಕಣ್ಣಿನ ಮಸೂರದ ಸಂಗಮ ದೂರವು ಕಡಿಮೆಯಾಗುತ್ತದೆ, ಕಣ್ಣಿನ ಮಸೂರದ ವಕ್ರತೆ ಹೆಚ್ಚಾಗುತ್ತದೆ, ಕಣ್ಣಿನ ಮಸೂರದ ಸಂಗಮ ದೂರ ಹೆಚ್ಚಾಗುತ್ತದೆ, ಕಣ್ಣಿನ ಸಿಲಿಯರಿ ಸ್ನಾಯುಗಳು ಕುಗ್ಗುತ್ತವೆ ಅಂತ. ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ ಸಿ that is ಕಣ್ಣಿನ ಮಸೂರದ ಸಂಗಮ ದೂರ ಹೆಚ್ಚಾಗುತ್ತದೆ ಅಂತ. Then ವಿದ್ಯುತ್ ಪ್ರವಾಹದ ಏಕಮಾನ ಯಾವುದು ಅಂತ ಕೇಳಿದ್ದಾರೆ. ಎಸ್ ಐ ಏಕಮಾನ ಇಲ್ಲಿ ampere, coulomb, ohm, ohm meter. ಇಲ್ಲಿ ಸರಿಯಾದ ಉತ್ತರ option A that is ampere ಅಂತ. ರೋಹಕದ ಎಸ್ ಐ ಏಕಮಾನ ಯಾವುದು? ರೋಧದ ಎಸ್ ಐ ಏಕಮಾನ ಯಾವುದು ಅಂತ ಕೇಳಿದ್ದಾರೆ. Ohm, ohm meter, ammeter, volt meter. ಇಲ್ಲಿ ಸರಿಯಾದ ಉತ್ತರ option A that is ohm ಅಂತ. ಒಂದು ರೋಧಕದ ಉದ್ದವನ್ನು ಹೆಚ್ಚಿಸಿದಾಗ ರೋಧವು ಏನಾಗುತ್ತದೆ? ಹೆಚ್ಚಾಗುತ್ತದೆ, ಕಡಿಮೆಯಾಗುತ್ತದೆ, ಬದಲಾಗುವುದಲ್ಲ, ಸೊನ್ನೆಯಾಗುತ್ತದೆ. ಸರಿಯಾದ ಉತ್ತರ ಆಪ್ಷನ್ ಎ that is ಹೆಚ್ಚಾಗುತ್ತದೆ ಅಂತ. ವಿದ್ಯುತ್ ಮಂಡಲದಲ್ಲಿ ಬ್ಯಾಟರಿಯನ್ನು ಬಳಸುವ ಉದ್ದೇಶವೇನು? ವಿದ್ಯುತ್ ಪ್ರವಾಹ ದರವನ್ನು ಅಳೆಯಲು, ರೋಧವನ್ನು ಬದಲಾಯಿಸಲು, ವಿಭವಾಂತರವನ್ನು ಹೊಂದಲು, ಏಕರೀತಿಯ ವಿಭವ ಹೊಂದಲು. ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ ಸಿ that is ವಿಭವಾಂತರವನ್ನು ಹೊಂದಲು ಅಂತ. ವಿಭಿನ್ನ ಮೌಲ್ಯಗಳ ರೋಧ ಹೊಂದಿರುವ ಮೂರು ದೋರ ರೋಧಕಗಳನ್ನು ಸರಣಿ ಕ್ರಮದಲ್ಲಿ ಜೋಡಿಸಿದಾಗ ಅವುಗಳ ಒಟ್ಟು ರೋಧವು ಕನಿಷ್ಠಕ್ಕಿಂತ ಕನಿಷ್ಠ, ಕನಿಷ್ಠ, ಗರಿಷ್ಠಕ್ಕಿಂತ ಗರಿಷ್ಠ, ಗರಿಷ್ಠ. ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ ಸಿ that is ಗರಿಷ್ಠಕ್ಕಿಂತ ಗರಿಷ್ಠವಾಗಿರುತ್ತೆ ಅಂತ. Then ವಿಭಿನ್ನ ಮೌಲ್ಯಗಳ ರೋಧ ಹೊಂದಿರುವ ಮೂರು ರೋಧಕಗಳನ್ನು ಸಮಾಂತರ ಕ್ರಮದಲ್ಲಿ ಜೋಡಿಸಿದಾಗ, ಓಕೆ, ಅಲ್ಲಿ ಮೇಲೆ ಸರಣಿ ಕ್ರಮದಲ್ಲಿ ಜೋಡಿಸಿದಾಗ ಇತ್ತು, ಇಲ್ಲಿ ಸಮಾಂತರ ಕ್ರಮದಲ್ಲಿ ಜೋಡಿಸಿದಾಗ ಏನಾಗುತ್ತೆ ಅದರ ರೋಹ? ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ ಕನಿಷ್ಠಕ್ಕಿಂತ ಕನಿಷ್ಠವಾಗಿರುತ್ತೆ. ನೋಡಿ, ಸರಣಿ ಕ್ರಮದಲ್ಲಿದ್ದಾಗ ಗರಿಷ್ಠ, then ಸಮಾಂತರ ಕ್ರಮದಲ್ಲಿದ್ದಾಗ ಕನಿಷ್ಠ. ಇಷ್ಟು ಇದನ್ನು ನೆನಪಿಟ್ಟುಕೊಳ್ಳಿಕ್ಕೆ ಈಸಿಯಾಗಿ ನಾವು ಒಂದು ಟ್ರಿಕ್ಸನ್ನು ಯೂಸ್ ಮಾಡ್ಬೋದು. Then ಜೌಲ್ನ ಉಷ್ಣೋತ್ಪಾದನಾ ನಿಯಮ ಈ ವಿದ್ಯುತ್ ಉಪಕರಣ ಉಪಕರಣಕ್ಕೆ ಅನ್ವಯಿಸುವುದಿಲ್ಲ ಅಂತ ಹೇಳಿದರೆ ಯಾವುದು? ಫ್ಯೂಸ್, ಬಲ್ಬು, ವಿದ್ಯುತ್ ಇಸ್ತ್ರಿಪೆಟ್ಟಿಗೆ, ರೆಫ್ರಿಜರೇಟರ್. ಇಲ್ಲಿ ಸರಿಯಾದ ಉತ್ತರ option D that is refrigerator ಅಂತ. ವಿದ್ಯುತ್ ಪ್ರವಾಹವನ್ನು ಹೆಚ್ಚಿಸಲು ಅಥವಾ ಕಡಿಮೆ ಮಾಡಲು ಬಳಸುವ ಸಾಧನ ಯಾವುದು? Volt meter, ammeter, rheostat, galvanometer. Right answer is option C that is rheostat ಅಂತ. It's like accelerator of a car or bike ಅಂತ. ಬೇಗ ಹೆಚ್ಚನ್ನು ಮಾಡಲಿಕ್ಕೆ ಆ ರಿಯೋಸ್ಟ್ಯಾಟನ್ನು ಯೂಸ್ ಮಾಡ್ಬೋದು. Then ವಾಹಕದ ರೋಧವು ಈ ಅಂಶವನ್ನು ಅವಲಂಬಿಸಿಲ್ಲ. ಉದ್ದ, ಅಡ್ಡಕೊಯ್ತ, ಪ್ರಾಕೃತಿಕ ಗುಣ, ವಸ್ತುವಿನ ಬಣ್ಣ. ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ ಡಿ that is ವಸ್ತುವಿನ ಬಣ್ಣ ಅಂತ ಹೇಳ್ಬೋದು. Then ವಿದ್ಯುತ್ ಬಲ್ಪನ ತಂತಿಯು ಇದರಿಂದ ಮಾಡಲ್ಪಟ್ಟಿದೆ. ಅಲ್ಯೂಮಿನಿಯಂ ತಂತಿ, ತಾಮ್ರದ ತಂತಿ, ಟಂಗ್ಸ್ಟನ್ ತಂತಿ, ಫ್ಯೂಸ್ ತಂತಿ. ಇಲ್ಲಿ ಸರಿಯಾದ ಉತ್ತರ option C that is tungsten ತಂತಿ.
Then ಗೃಹ ಉಪಯೋಗಿ ವಿದ್ಯುತ್ ಮಂಡಲದಲ್ಲಿ ಫ್ಯೂಸ್ ತಂತಿಯನ್ನು ಜೋಡಿಸುವ ಕ್ರಮ ಯಾವುದು? ಸರಣಿಯಲ್ಲಿಯೋ, ಸಮಾಂತರ ಜೋಡಣೆಯೋ, ಎರಡೂ ಬಗೆ, ಮನೆಯ ಹೊರಗೆ. ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ ಎ that is ಸರಣಿ ಕ್ರಮದಲ್ಲಿ ಜೋಡಿಸ್ತಾರೆ ಅಂತ. Then ವಿದ್ಯುತ್ ಸಾಮರ್ಥ್ಯದ ಮೂಲಮಾನ ಯಾವುದು? Joule, watt, ohm, volt. ಸರಿಯಾದ ಉತ್ತರ option B that is watt. ನೇರ ವಾಹಕದಲ್ಲಿ ವಿದ್ಯುತ್ ಪ್ರವಹಿಸಿದಾಗ ಕಾಂತಕ್ಷೇತ್ರದ ದಿಕ್ಕನ್ನು ಸೂಚಿಸುವುದು ಯಾವುದು? ಬಲಗೈ ಹೆಬ್ಬೆರಳ ನಿಯಮ, ಫ್ಲೆಮಿಂಗನ ಎಡಗೈ ನಿಯಮ, ಫ್ಲೆಮಿಂಗನ ಬಲಗೈ ನಿಯಮ, ಕಾರ್ಕ್ಸ್ಕ್ರೂ ನಿಯಮ. ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ ಎ that is ಬಲಗೈ ಹೆಬ್ಬೆರಳ ನಿಯಮ. Then ತಂತಿಮಯ ಸುರುಳಿಗಳಲ್ಲಿ ವಿದ್ಯುತ್ ಪ್ರವಹಿಸಿದಾಗ ಸುರುಳಿಗಳು ಮಧ್ಯಭಾಗದಲ್ಲಿನ ಕಾಂತೀಯ ಬಲರೇಖೆಗಳ ಆಕಾರವು ಈ ರೀತಿಯಾಗಿರುತ್ತೆ. ಯಾವುದು? ಸಮಾಂತರ, ಕೇಂದ್ರೀಕರಣ, ವಿಕೇಂದ್ರೀಕರಣ ಮತ್ತು ಛೇದನ ಅಂತ ಕೇಳಿದ್ದಾರೆ. ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ ಎ that is ಸಮಾಂತರ ಅಂತ. ಇನ್ನು ಗೃಹ ಬಳಕೆಯಲ್ಲಿ ಬಳಸುವ ಶಕ್ತಿ ಮಂಡಲದ ತಂತಿಯ ಸಾಮರ್ಥ್ಯವು ಎಷ್ಟಾಗಿರುತ್ತೆ? Okay, that is fifteen degree five, twenty five, fifty. ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ ಫಿಫ್ಟಿ ವ್ಯಾಟ್. ಓಕೆ, ಗೃಹ ಶಕ್ತಿ ಮಂಡಲ ತಂತಿಯ ಸಾಮರ್ಥ್ಯ. Then ಮೋಟಾರ್ನ ಕಾರ್ಯದಲ್ಲಿ ಫ್ಲೆಮಿಂಗನ ಈ ನಿಯಮವು ಬಳಕೆಯಾಗುತ್ತದೆ. ಎಡಗೈ, ಬಲಗೈ, ಹೆಬ್ಬೆರಡು, ಈಜು. ಸರಿಯಾದ ಉತ್ತರ ಆಪ್ಷನ್ ಎ that is ಎಡಗೈ. Then ಸೊಲೆನಾಯ್ಡ್ನಲ್ಲಿನ ಕಾಂತಕ್ಷೇತ್ರವು ಇದರ ಕಾಂತಕ್ಷೇತ್ರದಂತೆಯೇ ಇರುತ್ತದೆ. ದಂಡಕಾಂತ, ಸೂಜಿಕಾಂತ, ಲಾಳಕಾಂತ, ಮೇಲಿನ ಎಲ್ಲವೂ. ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ ಎ that is ದಂಡಕಾಂತ ಅಂತ. ಸೊಲೆನಾಯ್ಡ್ನ ಒಳಭಾಗದಲ್ಲಿ ಕಾಂತಕ್ಷೇತ್ರದ ಶಕ್ತಿಯು ಯಾವ ರೀತಿ ಇರುತ್ತೆ? ಹೆಚ್ಚು, ಕಡಿಮೆ, ಮಧ್ಯಮ, ಶೂನ್ಯ. ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ ಸಿ that is ಮಧ್ಯಮವಾಗಿರುತ್ತೆ ಅಂತ, ಮೀಡಿಯಂ ಆಗಿರುತ್ತೆ. Then ಪ್ರೇರಿತ ವಿದ್ಯುತ್ತಿನ ದಿಕ್ಕನ್ನು ತಿಳಿಯುವ ಬಗೆಯು ಫ್ಲೆಮಿಂಗನ ಬಲಗೈ ನಿಯಮ, ಫ್ಲೆಮಿಂಗನ ಎಡಗೈ ನಿಯಮ, ಬಲಗೈ ಹೆಬ್ಬೆರಳ ನಿಯಮ, ಕಾರ್ಕ್ಸ್ಕ್ರೂ ನಿಯಮ. ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ that is A ಫ್ಲೆಮಿಂಗನ ಬಲಗೈ ನಿಯಮ ಅಂತ. ಶಾರ್ಟ್ ಸರ್ಕ್ಯೂಟ್ನ ಸಮಯದಲ್ಲಿ ಮಂಡಲದಲ್ಲಿನ ವಿದ್ಯುತ್ ಹೆಚ್ಚಾಗುತ್ತದೆ, ಕಡಿಮೆಯಾಗುತ್ತದೆ, ಸ್ಥಿರವಾಗುತ್ತದೆ, ಯಾವುದೂ ಅಲ್ಲ. ಸರಿಯಾದ ಉತ್ತರ ಆಪ್ಷನ್ ಎ that is ಹೆಚ್ಚಾಗುತ್ತದೆ ಅಂತ. Then ಕಾಂತಕ್ಷೇತ್ರವು ಶಕ್ತಿಶಾಲಿಯಾಗಿದ್ದಲ್ಲಿ ಕಾಂತೀಯ ಬಲರೇಖೆಗಳ ದಟ್ಟಣೆಯು ಹೆಚ್ಚಾಗಿರುತ್ತದೆ, ಕಡಿಮೆಯಾಗಿರುತ್ತದೆ, ಶೂನ್ಯವಾಗಿರುತ್ತದೆ, ಒಂದೇ ಆಗಿರುತ್ತದೆ. ಸರಿಯಾದ ಉತ್ತರ ಆಪ್ಷನ್ ಎ that is ಹೆಚ್ಚಾಗಿರುತ್ತದೆ ಅಂತ.
Then ಕಾಂತಕ್ಷೇತ್ರದ ಲಂಬವಾಗಿ ವಿದ್ಯುತ್ ಪ್ರವಹಿಸುತ್ತಿರುವ ವಾಹಕವನ್ನಿರಿಸಿದಾಗ ಉಂಟಾಗುವ ಬಲವು ಗರಿಷ್ಠ, ಕನಿಷ್ಠ, ಶೂನ್ಯ ಅಥವಾ ಅರ್ಧದಷ್ಟು ಆಗುತ್ತದೆ. ಇಲ್ಲಿ ಸರಿಯಾದ ಉತ್ತರ that is A, ಗರಿಷ್ಠವಾಗಿರುತ್ತೆ ಅಂತ. Then ಕಾಂತಕ್ಷೇತ್ರದ ದಿಕ್ಕಿಗೆ ಸಮಾಂತರವಾಗಿ ವಿದ್ಯುತ್ ಪ್ರವಹಿಸುತ್ತಿರುವ ವಾಹಕವನ್ನು ಇರಿಸಿದಾಗ ಉಂಟಾದ ಬಲವು ಗರಿಷ್ಠ, ಕನಿಷ್ಠ, ಶೂನ್ಯ, ನಾಲ್ಕರಷ್ಟು ಆಗುತ್ತದೆ. ಇಲ್ಲಿ ಸರಿಯಾದ ಉತ್ತರ option C, that is zero, ಅಂದರೆ ಶೂನ್ಯವಾಗಿರುತ್ತೆ ಅಂತ ಹೇಳ್ಬೋದು. ಏಕರೂಪ ಕಾಂತಕ್ಷೇತ್ರದಲ್ಲಿ ಕಾಂತೀಯ ಬಲರೇಖೆಗಳು ಸಮಾಂತರ, ವಿಕೇಂದ್ರೀಕರಣ, ಕೇಂದ್ರೀಕರಣ, ಮೇಲಿನ ಎಲ್ಲವೂ. ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ ಎ, that is ಸಮಾಂತರವಾಗಿರುತ್ತದೆ ಅಂತ. Then ವಿದ್ಯುತ್ ಪ್ರವಹಿಸುತ್ತಿರುವ ವೃತ್ತಾಕಾರದ ಸುರುಳಿಯ ಸುತ್ತಲಿನ ಕಾಂತಕ್ಷೇತ್ರವನ್ನು ಹೆಚ್ಚಿಸಲು ಸುರುಳಿಯ ತ್ರಿಜ್ಯವನ್ನು ಹೆಚ್ಚಿಸಬೇಕು, ಸುರುಳಿಯನ್ನು ನೇರ ತಂತಿಯನ್ನಾಗಿ ಪರಿವರ್ತಿಸಬೇಕು, ಸುರುಳಿಯ ತ್ರಿಜ್ಯವನ್ನು ಕಡಿಮೆ ಮಾಡಬೇಕು, ಸುರುಳಿಯ ಮೂಲಕ ಹರಿಯುತ್ತಿರುವ ವಿದ್ಯುತ್ ಪ್ರವಾಹವನ್ನು ಕಡಿಮೆ ಮಾಡಬೇಕು. ಇಲ್ಲಿ ಸರಿಯಾದಂಥ ಉತ್ತರ ಆಪ್ಷನ್ ಎ, that is ಸುರುಳಿಯ ತ್ರಿಜ್ಯವನ್ನು, ರೇಡಿಯಸ್ಸನ್ನು ಏನು ಮಾಡಬೇಕು, ಹೆಚ್ಚಿಸಬೇಕು ಅಂತ. ಓಕೆ, then ಇವುಗಳಲ್ಲಿ ಯಾವುದು ಕಾಂತೀಯ ಬಲರೇಖೆಗಳ ಒಂದು ಲಕ್ಷಣವಾಗಿಲ್ಲ ಅಂತ ಕೇಳಿದ್ದಾರೆ. ಕಾಂತೀಯ ಬಲರೇಖೆಗಳು ಧ್ರುವಗಳ ಬಳಿ ದಟ್ಟವಾಗಿರುತ್ತವೆ, ಕಾಂತೀಯ ಬಲರೇಖೆಗಳು ಆವೃತ ಜಾಲವಾಗಿವೆ, ಕಾಂತೀಯ ಬಲರೇಖೆಗಳು ಒಂದನ್ನೊಂದು ಛೇದಿಸುತ್ತವೆ, ಕಾಂತೀಯ ಬಲರೇಖೆಗಳು ಉತ್ತರ ಧ್ರುವದಲ್ಲಿ ಉತ್ಸರ್ಜಿತವಾಗಿ ದಕ್ಷಿಣ ಧ್ರುವದಲ್ಲಿ ವಿಲೀನಗೊಳ್ಳುತ್ತವೆ. ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ that is ಕಾಂತೀಯ ಬಲರೇಖೆಗಳು ಒಂದನ್ನೊಂದು ಛೇದಿಸುತ್ತವೆ. Option C is the right one. ಹಸಿರು ಮನೆ ಪರಿಣಾಮಕ್ಕೆ ಕಾರಣವಾದ ಅನಿಲ ಯಾವುದು ಅಂತ ಕೇಳಿದ್ದಾರೆ. Carbon monoxide, nitrogen dioxide, sulphur dioxide, carbon dioxide. ಇಲ್ಲಿ ಸರಿಯಾದ ಉತ್ತರ option D, that is carbon dioxide ಅಂತ. ಯಾಕಂದರೆ ಈ ವಾತಾವರಣದಲ್ಲಿ ಈ ಗ್ರೀನ್ ಹೌಸ್ ಎಫೆಕ್ಟಿಗೆ ಕಾರಣವಾಗಿರ್ತಕ್ಕಂಥದ್ದೇ seventy six to eighty percent ಈ ಕಾರ್ಬನ್ ಡೈಆಕ್ಸೈಡ್. ಹಾಗಾಗಿ it plays the main role in the green house effect ಅಂತ ಹೇಳ್ಬೋದು. Then ಒಂದು ವಿದ್ಯುತ್ ಕೇಂದ್ರದಲ್ಲಿ ಕಲ್ಲಿದ್ದಲನ್ನು ದಹಿಸಿ ನೀರನ್ನು ಕಾಯಿಸಿ ಇದರಿಂದ ಬರುವ ಹಬೆಯಿಂದ ಟರ್ಬೈನನ್ನು ಚಲಿಸಿ ಉತ್ಪಾದಿಸಲಾಗುತ್ತದೆ. ಹಾಗಾದರೆ ಈ ವಿದ್ಯುತ್ ಕೇಂದ್ರವು ಏನಾಗಿರುತ್ತದೆ ಅಂತ ಕೇಳಿದ್ದಾರೆ. ಇಲ್ಲಿ ಸರಿಯಾದಂಥ ಉತ್ತರ ಆಪ್ಷನ್ ಉಷ್ಣ ವಿದ್ಯುತ್ ಸ್ಥಾವರವಾಗಿದೆ. ಏಕೆಂದರೆ ಇಲ್ಲಿ ಕಲ್ಲಿದ್ದಲನ್ನು ದಹಿಸಲ್ಪಡುತ್ತಾರೆ. ನಮ್ಮ ಕರ್ನಾಟಕದಲ್ಲಿ ರಾಯಚೂರಿನಲ್ಲಿ ಯರಮರಸಲ್ಲಿ ಓಕೆ ಅಲ್ಲಿ ಕಲ್ಲಿದ್ದಲನ್ನು ದಹಿಸಿ ಉಷ್ಣ ವಿದ್ಯುತ್ ಸ್ಥಾವರವನ್ನು ಸ್ಥಾಪಿಸ್ತಾರೆ. ಅದರಿಂದ ಒಂದು ಎಲೆಕ್ಟ್ರಿಸಿಟಿ ಸಪ್ಲೈಯನ್ನು ನಾವು ಪಡ್ಕೊಳ್ತಾ ಇದ್ದೀವಿ ಅಂತ. Then ಟರ್ಬೈನ್ಗಳನ್ನು ತಿರುಗಿಸಲು ನೇರವಾಗಿ ನೈಸರ್ಗಿಕ ಶಕ್ತಿ ಮೂಲವನ್ನು ಉಪಯೋಗಿಸುವ ವಿದ್ಯುದ್ಗಾರ ಯಾವುದು? ಉಷ್ಣ ವಿದ್ಯುತ್ ಸ್ಥಾವರ, ಜಲವಿದ್ಯುತ್ ಸ್ಥಾವರ, ಪರಮಾಣು ವಿದ್ಯುತ್ ಸ್ಥಾವರ, ಸೌರ ವಿದ್ಯುತ್ ಸ್ಥಾವರ. ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ ಬಿ, that is ಜಲ ವಿದ್ಯುತ್ ಸ್ಥಾವರ ಅಂತ. Then ಇವುಗಳಲ್ಲಿ ಯಾವುದು ಪರಿಸರ ಸ್ನೇಹಿಯಾಗಿದೆ? ಉಷ್ಣ ವಿದ್ಯುತ್, ಜಲವಿದ್ಯುತ್, ಜೈವಿಕ ಅನಿಲ ಸ್ಥಾವರ, ಪರಮಾಣು ಶಕ್ತಿ ಸ್ಥಾವರ. ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ ಸಿ, that is ಜೈವಿಕ ಅನಿಲ ಸ್ಥಾವರ. ಇದು ಒಂದು ಎಕೋ ಫ್ರೆಂಡ್ಲಿ ಆಗಿದೆ ಅಂತ ಹೇಳ್ಬೋದು. Then ಇಲ್ಲಿ ನಾವು ಬಳಸುವ ಹೆಚ್ಚಿನ ಶಕ್ತಿ ಆಕಾರಗಳು ಸಂಗ್ರಹಿಸಿದ ಸೌರಶಕ್ತಿಯನ್ನು ಪ್ರತಿನಿಧಿಸುತ್ತವೆ. ಇದರಲ್ಲಿ ಯಾವುದು ಅಂತಿಮವಾಗಿ ಸೂರ್ಯನಿಂದ ಶಕ್ತಿಯಿಂದ ಪಡೆಯಲಾಗುವುದಿಲ್ಲ ಅಂತ. ಭೂ ಉಷ್ಣ ಶಕ್ತಿ, ಗಾಳಿ ಶಕ್ತಿ, ನ್ಯೂಕ್ಲಿಯರ್ ಶಕ್ತಿ, ಜೈವಿಕ ರಾಶಿ. ಇಲ್ಲಿ ಸರಿಯಾದಂಥ ಉತ್ತರ ನ್ಯೂಕ್ಲಿಯರ್ ಶಕ್ತಿ ಅಂತ. ಓಕೆ, then ಸೌರ ಕುಕ್ಕರ್ನ ಒಳ ಮೇಲ್ಮೈಗೆ ಕಪ್ಪು ಬಣ್ಣವನ್ನು ಬಳಿದಿರುತ್ತಾರೆ, ಏಕೆಂದರೆ ಇಲ್ಲಿ ಅದು ಹೆಚ್ಚು ಉಷ್ಣವನ್ನು ಹೀರಿಕೊಳ್ಳಲು ಅಂತ. ಓಕೆ, then ಸೌರ ಜಲತಾಪಕವನ್ನು ಬಿಸಿನೀರಿನಲ್ಲಿ ಪಡೆಯಲು ಯಾವಾಗ ಬಳಸುವುದಿಲ್ಲ ಅಂತ ಕೇಳಿದ್ದಾರೆ. ಓಕೆ, ನಾವು ಮೋಡ ಕವಿದಂಥ ವಾತಾವರಣ ಇದ್ದಾಗ ಈ ಸೌರ ಅಂದರೆ ಸೋಲಾರ್ ನಾವೇನು ಮನೆ ಮೇಲೆ ಅಳವಡಿಸಿರ್ತೀವಿ, ಮೋಡ ಕವಿದಂಥ ದಿನಗಳಲ್ಲಿ ಸೂರ್ಯನ ಕಿರಣಗಳು ಅಷ್ಟೊಂದು ಶಾರ್ಪ್ ಆಗಿರೋದಿಲ್ಲ, ಹಾಗಾಗಿ ಆ ಮೋಡ ಕವಿದಂಥ ದಿನಗಳಲ್ಲಿ ಅದನ್ನು ನಾವು ಉಪಯೋಗಿಸಲಿಕ್ಕೆ ಸಾಧ್ಯವಾಗೋದಿಲ್ಲ. ಆ್ಯಂಡ್ ಈ ಕೆಳಗಿನವಳು ಯಾವುದು ಜೈವಿಕ ದ್ರವ್ಯರಾಶಿಯ ಆಕಾರಕ್ಕೆ ಉದಾಹರಣೆಯಲ್ಲ ಅಂತ ಕೇಳಿದ್ದಾರೆ. ಇಲ್ಲಿ ಸರಿಯಾದಂಥ ಉತ್ತರ ಒಂದು ನ್ಯೂಕ್ಲಿಯರ್ ಶಕ್ತಿಯಾಗುತ್ತೆ. ಸೊ then ಇದಿಷ್ಟು ಸ್ನೇಹಿತರೆ, ನಿಮ್ಮ ಒಂದು ಪರೀಕ್ಷೆಗೆ ಅತಿ ಉಪಯುಕ್ತವಾದಂಥ ಮಾಹಿತಿಯನ್ನು ನಾನು ಇವತ್ತು ನಿಮ್ಮೊಟ್ಟಿಗೆ ಚರ್ಚಿಸಿದ್ದೀನಿ. ವಿದ್ಯಾರ್ಥಿಗಳೇ, please subscribe to my channel, like, comment and share the video with your friends. Till then, take care, thank you.